ಗುರುವನ್ನು ನಿಂದಿಸಬೇಡ, ಜರೆದವರ ಕೂಡ ಹಗೆತನ ಬೇಡ, ಬಂಗಾರದ ಬೇಡಂದ ಸರ್ವಜ್ಞ ಅಂತ ಹೇಳಿದ್ರು.
ಹೌದಾ? ಹೌದಾ? ಸರ್ವಜ್ಞ ಯಾಕೆ ಹೇಳ್ಯಾರಿಪ್ಪ ಇದೇ ಮಾತಾ?
ಇದೇ ಮಾತನ್ನ ಯಾಕೆ ಹೇಳ್ಯಾರಂದ್ರ, ತಮ್ಮ ನಾವು ಎಷ್ಟೇ ದೊಡ್ಡವರಿದ್ರು ಕೂಡ ನಾನೇ ಬಹಳ ಧಮ್ಮದಿನೋ,
ಹಾ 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 ಹೌದ್ ಹೌದು, ನಾನೇ ಬಾಳ ಎತ್ತರ ಅದೀನು, ನಾನೇ ಬಾಳ ಕೆಂಪದಿನು, ನಾನೇ ಬಾಳ ಕರ್ಗದಿನು,
ನಾನೇ ಬಹಳ ಶಾಣೆ ಅಂತ ನೀ ತಿಳ್ಕೊಬೇಡ.
ಹೌದಾ?
ಜಗತ್ತಿನಾಗ ನಮಕಿನ ದೊಡ್ಡವರು ಬಹಳ ಮಂದಿ ಅದಾರ.
ಹಾ ಹಾ
ಹಂಗ ಕಲಿಸಿದ ಗುರು ಅಂತಕ್ಕಂಥವ ಅವ ಕುಂಟಿರ್ಲಿ ಕುಡ್ಡಿರ್ಲಿಕ್ಕರೆ
ಹೌದಾ? ಹೆಂಗರೆ ಇರಲಕ್ಕ, ಒಟ್ಟು ಸೊಂಬುಳು ಬರಕರೆ ಇರಲಕ್ಕ.
ಹಂಗರ ಇರ್ಲಕ್ಕರೆ ಗುರು ಅಂತಕ್ಕಂಥವ ದೊಡ್ಡವದಾನ.
ಹೌದ್. ಹೌದಾ?
ಗುರುವಿನಕಿನ ದೊಡ್ಡವನೇ ಆಗ್ಲಿಕ್ಕ ಬರಂಗಿಲ್ಲ.
ಹೌದು ಹೌದು.
ಹಂಗ ಎಲ್ಲಾರು ಬಂಗಾರ ಹಾಕೊಂಡ್ರು ತಿಳ್ಕೊಂಡ ನೀನು ಬಂಗಾರ ಹಾಕೋಬೇಕಂತ ನೀ ಆಶೆ ಪಡಬೇಡ.
ಆಹಾ ತಿಳ್ಕೊಂಡು ನೀ ಆಸೆ ಪಡಬೇಡ.
ಅದಕ್ಕೆ ಬಸವಣ್ಣವ್ರೊಂದು ಮಾತು ಹೇಳ್ತಾರ,
ಏನ್ ಹೇಳ್ತಾರ್ರಿಪ್ಪ ಮಾತಾ?
ಎಲೆ ಎಲೆ ಮಾನವ ಅತಿ ಆಶೆ ಬೇಡುವ, ಕಾಳ ಬೆಳದಿಂಗಳು ಸ್ಥಿರಿ ಸ್ಥಿರವಲ್ಲ, ಕೇಡಿಲ್ಲದ ಪದವಿ ನಮ್ಮ ಕೂಡಲ ಸಂಗಮ ದೇವ ಅಂತ ಹೇಳಿದ್ರು.
ಹೌದಾ? ಸ್ಥಿರವಲ್ಲ. ಹೌದು ಸಂಗಮ ದೇವ ಯಾಕೆ ಹೇಳ್ಯಾರಿಪ್ಪ ಈ ಮಾತಾ?
ಇದೇ ಮಾತ ಯಾಕೆ ಹೇಳ್ಯಾರಂದ್ರ, ಮನುಷ್ಯನಿಗೆ ತಮ್ಮ ಬಡತನ ಸಿರಿತನ ಹೆಂಗಂದ್ರ, ಮಧ್ಯಾಹ್ನದನ ಬಿಸಿಲಿದ್ದಂಗ ಹುಣ್ಣಿಮೆಯ ಚಂದ್ರಾಮ ಇದ್ದಂಗ.
ಆಹಾ ಹೆಂಗ್ರಿಪ್ಪ? ಹಿಂಗಂದ್ರೆ ಹೆಂಗ್ರಿಪ್ಪ?
ಮಧ್ಯಾಹ್ನದಾಗಿರುವಂತ ಬಿಸಿಲು ಹೊತ್ತು ಮುಳುಗಿದ್ರೆ ಕಾಣಂಗಿಲ್ಲ, ಹುಣ್ಣಿಮೆಗೊಂಟಂತ ಚಂದ್ರಾಮ ಅಮಾವಾಸ್ಯೆ ಬರೋದ್ರಾಗ ಇರಂಗಿಲ್ಲ.
ಕಾಣಂಗಿಲ್ಲ. ಹೌದಾ?
ಬಡತನ ಸಿರಿತನ ಯಾರಿಗೂ ಬಿಟ್ಟಿಲ್ಲ.
ಬಿಟ್ಟಿಲ್ಲ.
ಆದ್ರ ಭಗವಂತ ನಮಗೆಟ್ಟು ಕೊಟ್ಟನಲ್ಲ, ಆ ಕೊಟ್ಟಿರುವಂತ ಜೀವನವನ್ನ ಸಂತೋಷವಾಗಿ ಗಳಿಬೇಕಾಗ್ಯದ.
ಆಹಾ ಹೌದ್ ಹೌದಾ?
ಹೌದಿಲ್ಲ?
ಹೌದ್.
ಅದಕ್ಕೆ ಹೇಳ್ತಾರೆ ಸಿದ್ದೇಶ್ವರ ಅಪ್ಪಾಜಿಗಳು ಹೇಳಿ ಹೋದ್ರು, ಜೀವನ ಹೆಂಗ ಕಳಿಬೇಕು, ಬಹಳ ಸಂತೋಷದಿಂದ ಕಳಿಬೇಕಾಗ್ಯದ.
ಏನಂತ ಹೇಳ್ಯಾರಿಪ್ಪ? ಹೆಂಗ್ರಿಪ್ಪ? ಹೌದಾ? ಸಂತೋಷದಿಂದ ಖುಷಿ ಖುಷಿಯಿಂದ.
ಹೌದಿಲ್ಲ?
ಹೌದ್.
ಭಗವಂತ ಪೂರ್ವ ಜನ್ಮದ ಪುಣ್ಯ ಮಾನವ ಜನ್ಮ ಸಿಕ್ಕದ.
ಸಿಕ್ಕದ.
ಹೌದಿಲ್ಲ?
ಹೌದಾ?
ಮಾನವ ಜನ್ಮ ಹೆಂಗ ತಮ್ಮ ತಾಯಿ ಗರ್ಭದಾಗಿದ್ದಾಗ ಭಗವಂತನಿಗೆ ಮಾತು ಕೊಟ್ಟದ.
ಹೆಂಗ್ರಿಪ್ಪ? ಹೌದು, ಏನಂತ ಮಾತು ಕೊಟ್ಟದೇವ?
ಏನಂತ ಮಾತು ಕೊಟ್ಟದ?
ಆಹಾ ಏ ಭಗವಂತ,
ಭಗವಂತ, ಅವ ಭಗವಂತನ
ನೀವು ಶಂಕರನಿವ.
ಭಗವಂತ ನನ್ನ ಈ ಮಲಮಾತ್ರದಿಂದ ಪಾರ ಮಾಡು, ನಾನು ಹುಟ್ಟಿದರುಣಿಗೆ ಬಂದ ಮ್ಯಾಲ ಸಾಯುವರೆಗೂ ನಿನ್ನನ್ನ ಜಪಿಸ್ತೀನಿ, ನಿನ್ನ ನಾಮನ ಕೊಂಡಾಡ್ತೀನಂತ ಮಾತು ಕೊಟ್ಟದ ಕರೆ.
ಹೌದಾ? ಪಾರ್ ಮಾಡು. ಬಂದ ಮ್ಯಾಲ ಹೌದಾ?
ಹುಟ್ಟಿದರುಣಿಗೆ ಬಂದ ಮ್ಯಾಲ,
ಹುಟ್ಟಿ ಬಂದ ಧರಣಿ ಮ್ಯಾಲ.
ಹುಟ್ಟಿದರುಣಿಗೆ ಬಂದ ಮ್ಯಾಲ ಮಾಯದ ಗಾಳಿ ಬಡದ
ಹೌದ್. ಆಹಾ.
ಹಾ.
ಕೊಟ್ಟಿರುವಂತ ಮಾತ ಮರ್ತು ಬಿಟ್ಟದ.
ಹೌದಾ?
ಮರುತೇನ ಮಾಡ್ಲಿಕ್ಕತ್ತದ?
ಏನ್ರಿಪ್ಪ?
ಹೆಂಡ್ರ ನನ್ನ, ಮಕ್ಕಳು ನನ್ನ, ಹೊಲ ನಂದು, ಮನೆ ನಂದು,
ರೊಕ್ಕ ನಂದು, ರೂಪಾಯಿ ನಂದು, ಬಂಗಾರ ನಂದು, ಬೆಳ್ಳಿ ನಂದು, ಹೌದು, ಹೊಟ್ಟೆ ಇದೆ ಬೇಕು ನಮಗ.
ಒಟ್ಟು ಬರೀ ಇದ್ರಾಗೆ ಇರ್ತೀನಿ. ಸಂಸಾರ ನಂದು, ಬಂದು ನಂದು, ಬಳಗ ನಂದತ್ತ, ನಂದ ನಂದತ್ತ ಬಡದಾಡಕತ್ತದ ಕರೆ.
ಆಹಾ.
ಆ ಭಗವಂತನೇ ಕೊಟ್ಟಿರುವಂತ ಮಾತು ಮರ್ತದ.
ಹೌದ್.
ಹೌದಿಲ್ಲ ತಮ್ಮ?
ಹೌದ್. ಆಹಾ.
ಆ ಭಗವಂತನೇ ಕೊಟ್ಟಿರುವಂತ ಮಾತು ಉಳಿಸ್ಕೋಬೇಕಾದ್ರ
ಉಳಿಸ್ಕೋಬೇಕಾದ್ರ
ಈ ಮಾಯಾದ ಬಲಿಯನ್ನ ಯಾರು ಹರಿದು ಒಗಿತಾರಲ್ಲ ಅಂತ ಜಗತ್ತಿನಾಗ ಮುಕ್ತಿ ಮಂದಿರಕ್ಕೆ ಹೋಗಿ ಮಾಡ್ತಾರದ ಜ್ಞಾನಿ ಕೈ ಎತ್ತಿ ಹೇಳ್ಯಾನ.
ಹೌದಾ? ಹೌದಾ?
ಅದಕ್ಕ ತಮ್ಮ,
ಎದಕ್ರಿಪ್ಪ ಅಕ್ಕ?
ಅಂತ ಮುಕ್ತಿ ಮಂದಿರಕ್ಕೆ ಹೋಗಿ ಯಾರು ಮುಟ್ಟ್ಯಾರ?
ಯಾರು ಮುಟ್ಟಿದ್ರು?
ಈ ಮಾಯಾದ ಬಲಿಯನ್ನ ಯಾರು ಹರಿದು ಒಗದಾರ?
ಹಾ ಹಾ.
ಇವತ್ತು ರಾಯಬಾಗ ತಾಲೂಕು ಬಸ್ತವಾಡ ಗ್ರಾಮದೊಳಗ
ಬಸ್ತವಾಡ ಗ್ರಾಮದೊಳಗ
ಅರಣ್ಯ ಸಿದ್ದೇಶ್ವರ ಜಾತ್ರಾ ನಿಮಿತ್ತವಾಗಿ ಕಲಾ ಸಂಘಗಳು ಬರಮಾಡಿಕೊಂಡಾರ.
ಹೌದಾ?
ತಮ್ಮ ಮಾತು ಎಂತಾವ್ ಹೇಳ್ಬೇಕಾಗ್ಯದ?
ಎಂತಾವ್ ಹೇಳ್ಬೇಕ್ರಿಪ್ಪ ಮಾತ?
ಎಂತಾವ್ ಹೇಳ್ಬೇಕಂದ್ರ ಮುಂದಿನ ವರ್ಷ ಅರಣ್ಯ ಸಿದ್ದೇಶ್ವರ ಜಾತ್ರೆ ಮಾಡುವಂತ ಸಂದರ್ಭದಾಗ ಹೋದ ವರ್ಷ ಬಂದ ಕಲಾವಿದ್ರು ಇದೇ ಮಾತು ಹೇಳ ಅನ್ಬೇಕು, ಅಂತ ಮಾತು ಹೇಳ್ಬೇಕಾಗ್ಯದ.
ಎಂತವ್ರಿಪ್ಪ? ಹೌದಾ? ಹೌದು, ಮತ್ ನಿಮ್ಮನೆ ಕರ್ಸ್ಬೇಕ ಅವ್ರ ಹಾಡ್ಕಿಗೆ, ಅಂತ ಮಾತ್ ಹೇಳ್ಬೇಕು.
ಹಂಗಲ್ಲ, ನಮಕಿನ ಉನ್ನತ ಮಟ್ಟದಲ್ಲಿ ಆಡುವಂತ ಕಲಾವಿದರನ್ನ ಕರೆಸಿ ಹಾಡಿಸುವಂತ ಶಕ್ತಿ ನನ್ನ ಅರಣ್ಯ ಕೊಡ್ಲಿ ಕಮಿಟಿಯವ್ರಿಗೆ.
ಹೌದ್.
ಹೌದಿಲ್ಲ?
ಹೌದ್.
ಆ ಬಹಳ ಮಾತಾಡ್ಲಾರ್ದೆ ಆ ಮಾಯಾದ ಬಲಿಯನ್ನು ಯಾರು ಹರಿದು ಹೋಗದ್ರು?
ಆಹಾ. ಯಾರ್ರಿಪ್ಪ?
ಯಾವ ನನ್ನಪ್ಪ ಮಗಳು ಕೋಡ್ದ ಎಲ್ಲಾ ಲಿಂಗ ಮಹಾರಾಜ.
ಹೌದು, ಮುಗುಳು ಕೊಡದು ಎಲ್ಲ ಲಿಂಗ ಮಹಾರಾಜ.
ಮೊದಲು ಏನು ಮಾಡ್ತಿದ್ದ?
ಏನ್ರಿಪ್ಪ? ಕುಸ್ತಿ ಆಡ್ತಿದ್ದ, ಕುಸ್ತಿ.
ಕುಸ್ತಿ ಆಡ್ತಿದ್ದ.
ಹೌದ್.
ಒಂದಲ್ಲತ್ತ ಇಬ್ರು ಹೆಂಡ್ರ ಎರಡನೇ ಹೆಂಡತಿ ಮಾಡ್ಕೊಂಡ.
ಹೌದ್.
ಎರಡನೇ ಹೆಂಡತಿ ಗರ್ಭಿಣಿ ಇದ್ರು ತಮ್ಮ.
ಆಹಾ.
ಗರ್ಭಿಣಿದಂತ ಸಂದರ್ಭ ಸಂದರ್ಭದೊಳಗೆ ಎಲ್ಲಾ ಲಿಂಗ ಮಹಾರಾಜ ಕುಸ್ತಿ ಪಟ್ಟದೊಳಗೆ ಗೆದ್ದಿದ್ರು.
ಹೌದ್.
ಮೆರವಣಿಗೆ ಹೊಂಟಿತ್ತು.
ಹೊಂಟಿತ್ತು.
ಅವಾಗ ಎಲ್ಲಾ ಲಿಂಗ ಮಹಾರಾಜರಿಗೆ ಸುದ್ದಿ ಮುಟ್ಟುತ್ತದ.
ಹೌದು.
ಏನಂತ?
ಏನ್ರಿಪ್ಪ?
ಮನಿಯೊಳಗ ಹೆಂಡತಿ ತೀರಿ ಹೋಗಿದ್ದಳು.
ಹೌದ್.
ಹೌದಿಲ್ಲ?
ಹೌದ್.
ಅವಾಗ ಎಲ್ಲಾ ಲಿಂಗ ಮಹಾರಾಜರ ಮನೆಗೆ ಬಂದು ನೋಡ್ತಾರ, ಹೆಂಡತಿ ಶವ ಮನೆಯಾಗಿತ್ತು.
ಹೌದಾ?
ಗರ್ಭಿಣಿ ಇರುವಂತ ಹೆಂಡತಿ ಶವ ನೋಡಿ ಬಹಳ ದುಃಖ ಆಗುತ್ತದ.
ದುಃಖ ಆಗ್ತದ.
ಹೌದಿಲ್ಲ?
ಹೌದ್.
ದುಃಖ ಮಾಡ್ಕೋತ ಸ್ಮಶಾನಕ್ಕೆ ತಗೊಂಡು ಹೋದ್ರು.
ಹೌದ್.
ಕಟ್ಟಿಗೆಯನ್ನು ಒಟ್ಟಿ ಹೆಂಡತಿ ಶವ ಅದ್ರ ಮ್ಯಾಲೆ ಹಾಕಿ ತಮ್ಮ ಹೆಂಡತಿಗೆ ಕಿಚ್ಚು ಕೊಟ್ರು.
ಹಾ ಹಾ. ಹೌದಾ?
ಅವಾಗ ಬಹಳ ದುಃಖ ಮಾಡಿ ಎಲ್ಲಾ ಲಿಂಗ ಮಹಾರಾಜ ಅಳ್ತಿರ್ತಾನ.
ಹೌದ್.
ಆ ಕಿಚ್ಚು ಕೊಟ್ಟಂತ ಸಂದರ್ಭದಾಗ ಆ ಉರಿ ಹತ್ತಿ ಸುಡುವಂತ ಶವ ಹೆಂಡತಿ ಹೊಟ್ಟಿ ಒಳಗಿರುವಂತ ಪಿಂಡ ರಗತದ ಕಣ್ಣು ಸಿಡಿದು ಬಂದು ಎಲ್ಲಾ ಲಿಂಗರ ಪಾದ ಮ್ಯಾಗ ಬೀಳುತ್ತದ.
ಹೌದ್. ಹಾ ಹಾ. ಪಿಂಡ ಹೌದಾ?
ಅವಾಗ ನನ್ನಪ್ಪ ಎಲ್ಲಾ ಲಿಂಗ ಅಂತಾನ, ಏಸಿ ಸಂಸಾರ ಬಹಳ ಹೊಲಸದ, ಈ ಮಾಯಾ ಪ್ರಪಂಚದ ಸವಾಸ ನನಗ ಸಾಕು, ಇಲ್ಲಿಗೆ ನನಗ ಸಾಕಿ ಸಂಸಾರ ಜಂಜಾಟ ತಿಳ್ಕೊಂಡ.
ಏನಂತ್ರಿಪ್ಪ? ಹೌದಾ? ಸಾಕು. ಹೌದಾ?
ಹೆಂಡತಿ ಸುಟ್ಟಿರುವಂತ ಬೂದಿಯನ್ನ ಮೈ ಮೇಲೆ ಧರಿಸಿಕೊಂಡ.
ಆಹಾ.
ಎಲ್ಲಿಗೆ ಬಂದ್ರು?
ಎಲ್ಲಿಗ್ರಿಪ್ಪ?
ಅಚ್ಚಾನ ಸಿದ್ಧಲಿಂಗನ ಮಠಕ್ಕೆ ಬಂದು ಪಾದಕ್ಕೆ ಬಿದ್ದು ಕೇಳ್ತಾರೆ ಏನಂತ?
ಹೌದ್. ಏನಂತ್ರಿಪ್ಪ?
ಯಪ್ಪ, ನನಗ ಈ ಸಂಸಾರ ಸಾಕು ಭಗವಂತ, ನನ್ನನ್ನು ಗುರುದೀಕ್ಷೆಯನ್ನು ಕೊಟ್ಟು ನನ್ನ ಶಿಷ್ಯನನ್ನಾಗಿ ಮಾಡ್ಕೊ ಅಂದ್ರು.
ಆಹಾ. ಹೌದಾ? ಹೌದ್.
ಅವಾಗ ಸಿದ್ಧಲಿಂಗ ಮಹಾರಾಜ್ ಹೇಳ್ತಾನ, ತಮ್ಮ ನೀ ಕೇಳಿದ ತಕ್ಷಣ ಕೊಡಾಕ ಬರಂಗಿಲ್ಲ, ನಿನ್ನನ್ನ ನಾ ಪರೀಕ್ಷೆ ಮಾಡ್ಬೇಕ.
ಏನಂತ ಹೇಳ್ತಾನ್ರಿಪ್ಪ? ಹೌದಾ? ಪರೀಕ್ಷೆ ಮಾಡ್ಬೇಕು.
ಎಂತ ಪರೀಕ್ಷೆ ಮಾಡಿದ್ರ ತಮ್ಮ?
ಎಂತಾದ್ರಿಪ್ಪ?
ಮಗಳು ಕೋಡ್ದ ಎಲ್ಲಾ ಲಿಂಗ ಮುತ್ಯರಿಗೆ ಮೂರು ದಿನ ಹಡ್ಡಿ ಗವಿಯೊಳಗ ಮುಚ್ಚಿಟ್ರು.
ಆಹಾ. ಮಣ್ಣೊಳಗ
ಮುಚ್ಚಿಟ್ಟು ಒಂದು ಮಾತು ಹೇಳ್ತಾರ ಅವರು, ನಾ ಯಾವಾಗ ಕರಿತೀನಿ ಎಲ್ಲಾ ಲಿಂಗ ಅವಾಗ ನೀ ಎದ್ದು ಬರ್ಬೇಕತ್ತಕ್ಕಂತ ಮಾತು ಹೇಳಿದಾಗ ಎಲ್ಲಾ ಲಿಂಗ ಗವಿಯೊಳಗ ಕೂತ ಮೂರು ದಿನ ಆಯ್ತು.
ಏನ್ರಿಪ್ಪ? ಹೌದ್. ಹೌದಾ? ಹಾ ಹಾ. ಹೌದ್.
ಅವಾಗ ಸಿದ್ಧಲಿಂಗ ಕರಿತಾನೆ ಎಲ್ಲಾ ಲಿಂಗಗ, ಯಪ್ಪ ಎಲ್ಲಾ ಲಿಂಗ, ನಿನ್ನನ್ನ ನೋಡಕ ಭಕ್ತರು ಕಾದು ಕುಂತಾರೋ, ಎದ್ದು ಹೊರಗ ಬಂದಾಗ.
ಏನಂತ್ರಿಪ್ಪ? ಆಹಾ. ಹೌದಾ? ಹೌದ್.
ಅವಾಗ ಎಲ್ಲಾ ಲಿಂಗ ಅಂತಾನ, ತಂದಿ ಕರೆದಾಗ ಬರದಿರುವಷ್ಟು ಮೂರ್ಖ ನಾನಲ್ಲ, ಬಂದೆ ತಂದೆ ಎದ್ದು ಎಲ್ಲಾ ಲಿಂಗ ಹೊರಗ ಬಂದಾನ.
ಏನ್ರಿಪ್ಪ? ನಾನಲ್ಲ. ಹೌದ್.
ಅವಾಗ ಗುರುದೀಕ್ಷೆ ಕೊಟ್ಟನ ಯಾರು? ಸಿದ್ಧಲಿಂಗ ಮಹಾರಾಜ.
ಹೌದು.
ಸಿದ್ಧಲಿಂಗ ಮಹಾರಾಜ ಗುರುದೀಕ್ಷೆ ಕೊಟ್ಟು ಹೇಳ್ದ, ಜಗತ್ತಿನಾಗ ನಿನ್ನ ಕೀರ್ತಿ ಬೆಳಗುದದ, ಹೌದಿಲ್ಲ?
ಏನಂತ್ರಿಪ್ಪ? ಹೌದ್. ಹೌದ್.
ಎಲ್ಲಿ ಹೊತ್ತು ಮುಣುಗುತ್ತಲ್ಲ ಅಲ್ಲಿಗೆ ವಸ್ತಿ ಮಾಡು, ಅಲ್ಲೇ ನಿನ್ನ ಕೀರ್ತಿ ಬೆಳಿತಂತ ಹೇಳಿದ್ದ.
ಹೌದ್. ಹೌದು, ಏಳು ದಿನಕ್ಕೆ ಅಲ್ಲಿ ಹೊತ್ತು ಮುಣುಗ್ತದ.
ಎಲ್ಲಿ ಹೊತ್ತು ಮುಣುಗುತ್ತದ ಅಲ್ಲಿ ಹೋಗಿ ವಸ್ತಿ ಮಾಡಿ ಏಳು ದಿನಕ್ಕಂದಾಗ ಅವಾಗ ಎಲ್ಲಾ ಲಿಂಗ ಬಂದು ಎಲ್ಲಿ ಜನಿಸಿದ?
ಹೌದಾ? ಎಲ್ಲಿಗ್ರಿಪ್ಪ?
ಮುಗುಳುಕೋಡ ಗ್ರಾಮದೊಳಗ ಬಂದು ಜನಿಸಿ ಈ ಸದ್ಯ ತಮ್ಮ ಜಗತ್ತಿನೊಳಗ ಕಲ್ಲಿನ ಗುಡಿಯನ್ನ ಕಟ್ಟಿಕೊಂಡ ಬಂಗಾರ ಕಳಸ ಇಟ್ಕೊಂಡ ದೇವರಾಗಿ ಬರ್ಲಿಕತ್ತಾನ.
ಹೌದ್. ಹೌದ್.
ಎದರಿಂದ?
ಎದ್ರಿಂದ್ರಿಪ್ಪ?
ಇದು ಮಾಯದ ಬಲಿಯನ್ನ ಹರಿದು ಒಗದ ಗುರುನಾಥನ ಸೇವಾ ಮಾಡಿ ಜಗತ್ತಿನಾಗ ಹೆಸರು ಉಳಿಸ್ಯಾರ, ಹೌದಿಲ್ಲ?
ಹೌದ್. ಹೌದ್. ಹೌದಾ? ಹೌದ್.
ಇವತ್ತ ಏನೇ ಮಾತಾಡಿದ್ರು ತಮ್ಮ ಆ ನಾಲ್ಕ ಮಾತು ಹೇಳುದ್ರಿಂದ ಮನುಷ್ಯನ ಮನಸ್ಸು ಪರಿವರ್ತನೆ ಆಗಬೇಕಾಗ್ಯದ.
ಆಹಾ. ಹೌದು, ಪರಿವರ್ತನೆ ಅಂದ್ರೆ ಏನ್ರಿಪ್ಪ? ಚೇಂಜ್ ಆಗಬೇಕು.
ಅದು ಮುಂದೆ ಹೇಳುವುದದ, ಹೌದಿಲ್ಲ?
ಹಾ ಹಾ. ಹೌದ್.
ಆ ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಇಲ್ಲ.
ಏನ ಪದ ಹಾಡಿ ಮಾರ್ಗ ಹಾಡಿ ವಿಷಯ ಮಾತಾಡೋದದ, ಹೌದಿಲ್ಲ?
ಹೌದು, ವಿಷಯ. ಹೌದ್.
ಯಾವ ಬೆಳಗಾವಿ ಜಿಲ್ಲೆದೊಳಗ ಎಡಕಲ್ಲ ಗ್ರಾಮದೊಳಗ ಫೇಮಸ್ ಆಗಿರ್ತಕ್ಕಂಥ ನನ್ನ ಪ್ರೀತಿಯ ಅಣ್ಣ ಗಂಟಿ ಸರ್ ಬಂದ ಬಹಳ ಚಂದ ವಿಷಯ ಇಟ್ಟಾರ.
ಹಾ. ಹೌದ್. ಹಾ.
ಅದ್ರ ಬದಲ ಮಾರ್ಗ ಹಾಡಿ ಮಾತಾಡುವಂತಮ್ಮ ಕೇಳು.
ಹೌದಾ? ಹೌದು ಹೌದು ಹೌದು. ಬರ್ಲಿ.
ಮೊಗುಳಾಳ ಊರಿಗೆ ಬರಬೇಕಾದ್ರ ನೀವು ಹಿಡೀರಿ ಗಟ್ಟಿ ದಾರಿ.